ಮನೆ ಅಂದ್ರೆ ನಾನಾ ಬಗೆಯ ವಸ್ತುಗಳು ಇರಬೇಕು. ಅದರಲ್ಲೂ ಅಡುಗೆ ಮನೆಗೆ, ಹಾಲ್ಗಾಗಿ ಬೆಸ್ಟ್ ಪ್ರೈಸ್ನಲ್ಲಿ ಬೆಸ್ಟ್ ಪ್ರಾಡಕ್ಟ್ಗಳನ್ನು ಖರೀದಿ ಮಾಡಬೇಕು ಅನ್ನೋದು ಅದೆಷ್ಟೋ ಫ್ಯಾಮಿಲಿಗಳ ಕನಸು. ಆ ಕನಸುಗಳಿಗೆ ರೆಕ್ಕೆಯನ್ನ ಜೋಡಿಸೋದಕ್ಕೆ ಬೆಂಗಳೂರಿನಲ್ಲೊಂದು ನೂತನ ಶಾಪಿಂಗ್ ಶಾಖೆ ಆರಂಭವಾಗಿದೆ. ಅರೆ ಹೌದಾ, ಎಲ್ಲಿ, ಯಾವ ಮಳಿಗೆ ಅಂತೀರಾ? ಎಲ್ಲಿದೆ ನೋಡಿ ಆ ಕುರಿತ ಮಾಹಿತಿ.
21ನೇ ನೂತನ ಶಾಖೆ ಆರಂಭಿಸಿದ ಹರ್ಷ. ಗೃಹೋಪಕರಣಗಳ ವಿನೂತನ ಮಳಿಗೆ ಆರಂಭ. ಮನೆ ಮನೆಗೆ ಹರುಷ ತರಲಿದೆ ಹರ್ಷ. ಪ್ರಸಿದ್ಧ ಡಿಜಿಟಲ್ ಹಾಗೂ ಗೃಹೋಪಕರಣಗಳ ಮಳಿಗೆ ಹರ್ಷದ 21ನೇ ಶಾಖೆ ಬೆಂಗಳೂರಿನ ಜ್ಞಾನಗಂಗಾ ನಗರದ ಉಲ್ಲಾಳ ಮುಖ್ಯ ರಸ್ತೆಯಲ್ಲಿ ಶುಭಾರಂಭಗೊಂಡಿದೆ. ಲಿಬೇರ್ ಅಪ್ಲಯನ್ಸಸ್ ಇಂಡಿಯಾ ಮ್ಯಾನೇಜಿಂಗ್ ಡೈರೆಕ್ಟರ್ ಕಪಿಲ್ ಅಗರ್ವಾಲ್ ನೂತನ ಮಳಿಗೆಯನ್ನ ಉದ್ಘಾಟಿಸಿದ್ರು. ಮುಖ್ಯ ಅತಿಥಿಯಾಗಿ ಗುತ್ತಿಗೆದಾರ ಬಿ ಸಿದ್ದೇಗೌಡ ಸೇರಿದಂತೆ ಅನೇಕ ಗಣ್ಯರು ಭಾಗಿಯಾಗಿದ್ರು.
We have the presence of Mr. Kapil Agarwal, MD Sales from Liebherr Appliances India. We also have Shri Sidde Gowda, the Director PWD Contracting, also the
ಸಂಪೂರ್ಣ ಹವಾನಿಯಂತ್ರಿತ ಹರ್ಷದಲ್ಲಿ ವೈವಿಧ್ಯಮಯ ಉತ್ಪನ್ನಗಳ ವಿಶಾಲ ಶ್ರೇಣಿಯನ್ನೇ ನೋಡಬಹುದಾಗಿದೆ. Audio system, home theatre, smartphone, laptop, printers, LED TV, air conditioner, refrigerator, washing machine, smart watch ಹಾಗೂ ಇವುಗಳಿಗೆ ಸಂಬಂಧಿಸಿದ ಆಕ್ಸೆಸರೀಸ್ ಸೇರಿ ಎಲ್ಲಾ ತರಹದ ಡಿಜಿಟಲ್ ಹಾಗೂ ಎಲೆಕ್ಟ್ರಾನಿಕ್ ಉಪಕರಣಗಳು, ವಿಶ್ವವಿಖ್ಯಾತ ಬ್ರ್ಯಾಂಡ್ನ ಗೃಹೋಪಯೋಗಿ ಉಪಕರಣಗಳನ್ನು ಒಂದೇ ಸೂರಿನಡಿ ಖರೀದಿಸುವ ಸೌಲಭ್ಯ ದೊರೆಯಲಿದೆ.
ಹರ್ಷದ 21ನೇ ಶೋರೂಮ್ ಶುಭಾರಂಭಗೊಂಡಿದೆ. 1987ನೇ ಇಸ್ವಿಯಲ್ಲಿ ಶುರುವಾದ ಈ ರಿಟೇಲ್ ಸಂಸ್ಥೆ ಇದುವರೆಗೂ 21 ಶಾಖೆಗಳನ್ನು ಹೊಂದಿದೆ. ಕಸ್ಟಮರ್ ಕೊಟ್ಟ ಸಪೋರ್ಟ್ ಮತ್ತು ಬಿಸ್ನೆಸ್ಸಿಂದಾಗಿ ಇಷ್ಟು ನಮಗೆ ಬೆಳೀಲಿಕ್ಕಾಯಿತು. ನಾವು ಮೊದಲಿಂದಲೂ ಕಸ್ಟಮರಿಗೆ ಬೆಸ್ಟ್ ಆಫ್ the brands ಕೊಡಬೇಕು, ಒಳ್ಳೆ ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಕೊಡಬೇಕು ಮತ್ತು ಇದ್ದದ್ರಲ್ಲಿ ಬೆಸ್ಟ್ ಸರ್ವಿಸ್ ಎಕ್ಸ್ಪೀರಿಯನ್ಸ್ ಕೊಡಬೇಕು ಅನ್ನೋದು ನಮ್ಮದೊಂದು ಉದ್ದೇಶ.
ಪ್ರಕಾಶ್ ರಿಟೇಲ್ ಪ್ರೈವೇಟ್ ಲಿಮಿಟೆಡ್ ಒಡೆತನದ ಹರ್ಷ ಸಂಸ್ಥೆ ಮೊಟ್ಟಮೊದಲ ಮಳಿಗೆಯನ್ನ ಉಡುಪಿಯ ಕೆಎಂ ಮಾರ್ಗದಲ್ಲಿ 1987ರ ಮಾರ್ಚ್ 9ರಂದು ಆರಂಭಿಸಲಾಯಿತು. ಕರಾವಳಿ ಕರ್ನಾಟಕದ ಮಂಗಳೂರು, ಪುತ್ತೂರು, ಕುಂದಾಪುರ, ಬ್ರಹ್ಮಾವರ, ಸೂರತ್ಕಲ್ ಮಾತ್ರವಲ್ಲದೆ ಮಲೆನಾಡಿನ ಶಿವಮೊಗ್ಗ, ಸಾಗರ ಮತ್ತು ಉತ್ತರ ಕರ್ನಾಟಕದ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಮತ್ತು ಕಲಬುರಗಿ ಮಹಾನಗರಗಳಲ್ಲೂ ಶಾಖೆಯನ್ನು ಹೊಂದಿದೆ. ಬೆಂಗಳೂರಿನಲ್ಲೂ ಹರ್ಷ ಮಳಿಗೆಗಳನ್ನು ವಿಸ್ತರಿಸಿದ್ದು, ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿರುವ ಹರ್ಷ ಮಳಿಗೆಯಲ್ಲಿನ ಗ್ರಾಹಕರ ಬೇಡಿಕೆಯ ಅನುಸಾರ ನೂತನವಾಗಿ ಮಳಿಗೆಯನ್ನ ಆರಂಭಿಸಿದೆ.
ಇನ್ನು ಹರ್ಷದ ಎಲ್ಲಾ ಮಳಿಗೆಗಳಲ್ಲಿ ವರ್ಷಂಪ್ರತಿ ನಡೆಯುವ ವಿಶೇಷ ಮಾರಾಟ ಉತ್ಸವಗಳಾದ ಹರ್ಷೋತ್ಸವ, Monsoon Magic, Happy Times, Deepavali Bazaar ಸೇರಿದಂತೆ ಸಂದರ್ಭಕ್ಕೆ ಅತ್ಯಾಧುನಿಕ ಗೃಹೋಪಯೋಗಿ ಉಪಕರಣಗಳ ಪ್ರದರ್ಶನ ಹಾಗೂ ಮಾರಾಟದ ಜೊತೆಗೆ ಆಕರ್ಷಕ ಕೊಡುಗೆಗಳು ಮತ್ತು ವಿಶೇಷ ರಿಯಾಯಿತಿ ನೀಡುತ್ತಿರುವುದು ಗ್ರಾಹಕ ವರ್ಗದಲ್ಲಿ ಹೊಸ ಉತ್ಸಾಹ ತುಂಬಿದೆ.
ನಮ್ಮ ರಾಜರಾಜೇಶ್ವರಿ ನಗರದ ಶಾಖೆಯಲ್ಲಿ ನಮಗೆ ಕೆಲವು ಕಸ್ಟಮರ್ಸ್ ಈ ಕಡೆಯಿಂದ ಬರ್ತಾ ಇರೋದು ಕಾಣಿಸ್ಕೊಡ್ತಾ ಇತ್ತು. ಸೊ ಕಸ್ಟಮರಿಗೆ ಹತ್ತಿರ ನಾವು ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ. ಅವರು ನಮ್ಮ ಹತ್ರ ಬರೋದಕ್ಕಿಂತ ನಾವೇ ಕಸ್ಟಮರ್ ಹತ್ರ ಹೋದರೆ ಅವರಿಗೆ ಅನುಕೂಲ ಆಗ್ತದೆ. ಸೊ ಅದಕ್ಕೋಸ್ಕರ ಆಮೇಲೆ ನಮ್ಮ ಸ್ಟ್ರಾಟಜಿಕ್ ಒಂದು ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಹತ್ತಿರದಲ್ಲಿ ರಾಜರಾಜೇಶ್ವರಿ ನಗರ ಇರೋದ್ರಿಂದ ಕಸ್ಟಮರ್ಸನ್ನು ಅಟೆಂಡ್ ಮಾಡಲಿಕ್ಕೆ ಅಥವಾ ಅವರಿಗೆ ಒಂದು ಒಳ್ಳೆ ಸರ್ವಿಸ್ ಕೊಡಲಿಕ್ಕೆ ಸುಲಭ ಆಗ್ತದೆ ಅಂತ ಬಿಟ್ಟು ಇದನ್ನು ಆಲೋಚನೆ ಮಾಡಿದ್ವಿ. ಬರುವ ವರ್ಷಗಳಲ್ಲಿ ಬೆಂಗಳೂರಲ್ಲಿ ಇನ್ನೂ ತುಂಬ ಶಾಖೆಗಳನ್ನು ತೆರೆಯುವ ಒಂದು ಆಲೋಚನೆ ಇದೆ. I think customers ಒಳ್ಳೆ ಸ್ಪಂದಿಸ್ತಾರೆ ಅಂತ ಅಂದ್ಕೊಳ್ತೇನೆ.
ಒಟ್ನಲ್ಲಿ ಹರ್ಷದ ನೂತನ ಮಳಿಗೆ ಆರಂಭವಾಗಿದ್ದು ಗ್ರಾಹಕರಲ್ಲೂ ಹರುಷ ಹೆಚ್ಚಾಗಿದೆ. ಬೆಸ್ಟ್ ಪ್ರೈಸ್ನಲ್ಲಿ ಬೆಸ್ಟ್ ಪ್ರಾಡಕ್ಟ್ ದೊರಕುತ್ತಿದ್ದು ಗ್ರಾಹಕರು ಸಿಕ್ಕಾಪಟ್ಟೆ ಕ್ಯೂರಿಯಸ್ ಆಗಿದ್ದಾರೆ. Charan Moodbidri, Metro Bureau, Guarantee News.